ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲಬುರಗಿ ನಗರದ ವಾರ್ಡ್ ನಂಬರ್ 7ರಲ್ಲಿ ಬರುವ ಅಂಬೇಡ್ಕರ್ ನಗರದ ಆಶ್ರಯ ಕಾಲೋನಿಯಲ್ಲಿ ಕಲಬುರಗಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಕಾನೂನು ಅರಿವು ನೆರವು ಕಾರ್ಯಕ್ರಮ ರಾತ್ರಿ 7 ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ನಾರ್ತ್ ಎಸಿಪಿ ಚಂದ್ರಶೇಖರ್ ಮತ್ತು ಸಿಪಿಐ ದಿಲೀಪ್ ರವರು ಕಾಲೋನಿಯ ಎಲ್ಲಾ ವರ್ಗದ ಜನರಿಗೆ ಕಾನೂನು ಅರಿವು ಮೂಡಿಸಿದರು. ಕಾರ್ಯಕ್ರಮ ಮುಗಿದ ನಂತರ ಎಲ್ಲಾ ಪೊಲೀಸರಿಗೆ ಪ್ರೀತಿಯಿಂದ ಕಾಲೋನಿಯ ಜನರು ಶಾಲು ಹೊದಿಸಿ ಸನ್ಮಾನವನ್ನ ಮಾಡಿದರು.
ಮತ್ತೆ ನಿಮ್ದು ಏನೇ ಸಮಸ್ಯೆ ಇದ್ರೆ 112ಗೆ ಕರೆ ಮಾಡ್ರಿ, ನಮ್ಮ ಪೊಲೀಸ್ ಸ್ಟೇಷನ್ ಕರೆ ಮಾಡ್ರಿ, ನಮ್ಮ ಬೀಟ್ ಪೊಲೀಸರ ನಂಬರ್ ಇಟ್ಕೊಳ್ರಿ, ಅವ್ರಿಗೆ ಕರೆ ಮಾಡ್ರಿ.
ಈ ಸಂದರ್ಭದಲ್ಲಿ ಎಎಸ್ಐ ಗಣಪತಿ ಚವಾಣ್, ಪಿಎಸ್ಐ ಸಸರಿನಾ ಮೇಡಂ ಹಾಗೆ ಹಲವಾರು ಪೊಲೀಸರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Vittal MA Poojary, news 26 Kannada, Kalaburagi.
Licence ಇಲ್ಲದೇನೆ, ಇನ್ಶೂರೆನ್ಸ್ ಇಲ್ಲದೇನೆ ಒಂದು ವ್ಯಕ್ತಿ ರೋಡ್ ಮೇಲೆ ಹೋಗಿ ಏನೋ ಆಗಿ ಆಕ್ಸಿಡೆಂಟ್ ಆಗಿ ಸತ್ತ ಅಂದ್ರೆ ಏನೂ ಸಿಗೋದಿಲ್ಲ. ಇನ್ಶೂರೆನ್ಸ್ದಿಂದ ಏನೂ ಸಿಗೋದಿಲ್ಲ, ಇನ್ಶೂರೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ ಅಂದ್ರೆ. ಸೊ ದಯವಿಟ್ಟು ನಿಮ್ಮ ನಿಮ್ಮ ವಾಹನಗಳಿಗೆ ಇನ್ಶೂರೆನ್ಸ್ ಇದಾವೋ ಇಲ್ಲೋ ಇವತ್ತು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಲೈಸೆನ್ಸ್ ಇದಾವೋ. 18 ವರ್ಷದಕ್ಕಿಂತ ಕಡಿಮೆ ಇರೋ ಮಕ್ಕಳಿಗೆ ವಾಹನ ಚಲಾವಣೆ ಮಾಡ್ಲಿಕ್ಕೆ ನೀವು ಕೊಟ್ರೆ ಆ
ಏನ್ ಸಹಾಯ ಮಾಡಬೇಕು, ಈ ದುಶ್ಚಟಗಳಿಂದ ವಾತಾವರಣವನ್ನ ಹೇಗೆ ನಾವು ಶುದ್ಧಗೊಳಿಸ್ಬೇಕು, ನಿಮ್ಮ ಏರಿಯಾವನ್ನ ಶುದ್ಧಗೊಳಿಸ್ಬೇಕು, ಅದನ್ನ ಖಂಡಿತವಾಗಿ ಮಾಡ್ತೀವಿ ಅಂತೇಳಿ ಒಂದ್ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈ ಒಂದು ಸಭೆಗೆ ಕರೆಸಿ ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಮತ್ತೆ ನಿಮ್ದು ಏನೇ ಸಮಸ್ಯೆ ಇದ್ರೆ 112ಗೆ ಕರೆ ಮಾಡ್ರಿ, ನಮ್ಮ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡ್ರಿ, ನಮ್ಮ ಬೀಟ್ ಪೊಲೀಸರ ನಂಬರ್ ಇಟ್ಕೊಳ್ರಿ, ಅವ್ರಿಗೆ ಕರೆ ಮಾಡ್ರಿ. ಮತ್ತೆ ನಾವು ಏನೇ ಸಭೆ ಮಾಡ್ಬೇಕಾಯ್ತು, ಏನಾದ್ರು ಸಮಸ್ಯೆ ಇತ್ತು ನಿಮ್ಮ ಏರಿಯಾದಾಗ ಅಂತ ಹೇಳಿದ್ರೆ ನೀವು ನೇರವಾಗಿ ಬಂದು ನಮಗೂ ಭೇಟಿ ಆಗ್ಬೋದು, ಏನು ಸಮಸ್ಯೆ ಇಲ್ಲ. ನಾವಿರೋದೇ ನಿಮ್ಮ ಸೇವೆ ಮಾಡೋದಕ್ಕೋಸ್ಕರ, ಪೊಲೀಸ್ ಇಲಾಖೆ ಇರೋದೇ ನಿಮ್ಮ ಸೇವೆ ಮಾಡೋದಕ್ಕೋಸ್ಕರ. ಹಾಗಾಗಿ ನೀವು ಯಾವುದೇ ಸಂದರ್ಭದಲ್ಲಿ ಬಂದು ನಮಗೆ ಸಂಪರ್ಕ ಮಾಡಿದ್ರು ಕೂಡ ನಿಮಗೆ ಸ್ಪಂದನೆ ಮಾಡ್ತೀವಿ ಅಂತೇಳಿ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಕರೆ ಇಲಾಖೆಯ ಕರೆಗೆ ಹೋಗೊಟ್ಟು ಬಂದಿದ್ದೀರಿ. ನಿಮ್ಗೆಲ್ರಿಗೂ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
Good good.
ನಮಗೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾವು ಕಾನೂನನ್ನ ಪಾಲನೆ ಮಾಡಿದ್ರೆ ನಮ್ಮ ಜೀವನ ಸರಿದಾರಿಯಲ್ಲಿ ಹೋಗ್ತದೆ. ಈಗ ಹಾಗಾಗಿ ಈಗ ನನ್ನ ಸಹೋದ್ಯೋಗಿ ಮಿತ್ರರು ಹೇಳಿದ್ರು, ದಿಲೀಪ್ ಅವರು ಹೇಳಿದ್ರು, ಎಲ್ಲರೂ ಕಡ್ಡಾಯವಾಗಿ ಲೈಸೆನ್ಸ್ ಅನ್ನ ತೆಗೆದುಕೊಂಡು ವಾಹನವನ್ನ ಚಾಲನೆ ಮಾಡ್ರಿ ಅಂತೇಳಿ. ಅದು ಕಡ್ಡಾಯ. ಇವತ್ತು ಎಲ್ಲರೂ ವಾಹನ ಇಲ್ಲದೆ ನಾವ್ ಎಲ್ಲಿಗೂ ಹೋಗಕ್ ಸಾಧ್ಯನೇ ಇಲ್ಲ ಇವತ್ತು ಆಧುನಿಕ ಜಗತ್ತಿನಲ್ಲಿ.
अशोक शाल पोशी करेंगे, अशोक राठौड़।
ಹೌದಾ?
और फूल माले अर्पण करेंगे।
Sanju Rathod. और इसी तरह तस्लीमा मैडम का अरुणा डिगांवकर, उनको शालपोशी और ये साहब का।
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.